ಯವ್ವ, ಕಾಲೇಜಿಂದ ಫೀಸ್ ಕಟ್ಟಿಲ್ಲ ಇನ್ನು. ಪ್ರಿನ್ಸಿಪಲ್ ಬಯಾಕ್ ಕುಂತಾರ ನಂಗ ಎಕ್ಸಾಮಿಗೆ ಕುಂದ್ರಸುದಿಲ್ಲ ಅಂತ. ಯಾವಾಗ ಕಟ್ತಿ ನೋಡು.
ಏ ವಿನಪ್ಪ, ಅದ್ರ ಚಿಂತಿ ನೀ ಬಿಡಪ್ಪ. ನೀ ಎಕ್ಸಾಮ್ ಕಡೆ ಲಕ್ಷ್ಯ ಕೊಡು, ಆ ರೊಕ್ಕ ಚಿಂತಿ ನಂಗೆ ಬಿಡಪ್ಪ.
ಯವ್ವ, ನನ್ ಸಂಬಂಧ ಎಷ್ಟ್ ಕಷ್ಟ ಪಡ್ತೀವಿ ನೀನು.
ವಿನಪ್ಪ, ನನ್ಗ ಇನ್ನೆಷ್ಟು ದಿನ ಕಷ್ಟಪ್ಪ. ನಿನಗೊಂದು ಕೆಲ್ಸ ಅಂತ ಸಿಕ್ಕ್ರ ನನ್ ಮಾರಾಣಿ ತರ ಇರ್ತೇನಿ. ನನ್ ಮಾರಾಣಿ ತರ ನೋಡ್ಕೋತಿ ಅಂತ ನನಗ್ ನಂಬಿಕೆ ಐತಿಪ್ಪ.
ಹ್ಞೂ ಬೇವ, ನಾ ಕೆಲ್ಸ ಶುರು ಮಟ ಅಷ್ಟ ತಡಿ, ಆಮೇಲೆ ನೀನ ಮಹಾರಾಣಿ, ನಾನ ಯುವರಾಜ.
ಆಯ್ತಪ್ಪ, ಹಂಗಾಗ್ಲಿ.
ಹ್ಮ್ ಆಯ್ತು ಬೇ, ನಾ ಕಾಲೇಜ್ ಹೋಗಿ ಬರ್ತೇನೆ. ಹ್ಮ್
ಆಯ್ತಪ್ಪ, ಹುಷಾರ್ ನೋಡು.
ಹ್ಞೂ ಬೇ.
ತಡಿ, ರೊಕ್ಕ ತೆಗಿಯೋನಕ್. ಮತ್ತೆ ಯಾರಿಗಾರ ಮಾಲ್ಗಿಲ್ ಬೇಕಾದ್ರೆ ಹೇಳ್ರಲೇ. ಮತ್ತೆ ಆಮೇಲೆ ಕೇಸ್ ಸಿಗುದಿಲ್ಲ. ಮತ್ತೆ ಈಗ ಹೇಳ್ದೆ ನೋಡು.
ಏನ್ ಮಾಡ್ತಾರೋ ಹೊಲಸಿದ. ಏ ಓಚೆ,
ಲವ್ಲೋ ತೊಗೊಂಡು ಎದ್ದೇಳ್ರಿ, ಪೊಲೀಸ್ ಬರೋ ಟೈಮ್ ಮತ್ತ.
ಏನ್ ಮಾಡ್ತಾರ ಇವ್ರು? ಏನ್ ಸಿಗ್ತೈತಿ ಇವ್ರಿಗೆಲ್ಲ ಇದ್ರಿಂದ?
ಲೇ ಬಾಯ್ಲೆ,
ನಾನ ಯಾಕಣ್ಣ?
ಹಿಂದೆ ದಿನ ಕಾಲೇಜಿಗೆ ಹೋಗೋದು ಬರೋದು ಇಷ್ಟನ ನಿನ್ ಪ್ರಪಂಚ?
ಇಲ್ಲಣ್ಣ, ನಮ್ಮ ಅವನ ನಂಗೆ ದೊಡ್ಡ ಪ್ರಪಂಚ.
ಓ ತಾಯಿನೇ ದೇವ್ರ, ಬಾ ನಮ್ ಜೊತೆ ಬಾ, ಹಂಸೆ ನೋಡ್ ಬಾ, ಬ್ಯಾರೆ ಪ್ರಪಂಚನ ತೋರ್ಸ್ತೇವೆ ಬಾ.
ಅಣ್ಣ, ನಂಗೆ ಯಾವ ಪ್ರಪಂಚನೂ ಬೇಡ ಅಣ್ಣ, ನಾ ಬರ್ತೇನೆ.
ಹೋಗ್ ಹೋಗ್, ನಿನ್ ಹೆಂಗೆ ಹೇಳ್ಬೇಕನ್ನೋದು ನನಗೆ ಗೊತ್ತೈತಿ.
ಏನ್ ಮಾಡ್ತಾರೆ ಇವ್ರು ಡೈಲಿ ಇಲ್ಲೇ? ನಾನು ಮಾಡ್ಲಿನ? ಬೇಡ ಬೇಡ ಬೇಡ, ಸುಮ್ಮನೆ ಎದಕ್ ಬೇಕು ಇವ್ರ ಸಹವಾಸ. ಆದ್ರೂ ಒಮ್ಮೆ ಟ್ರೈ ಮಾಡೇ ಬಿಡೋನಲ್ಲ. ಏನ್ ನಾ ಏನ್ ಡೈಲಿ ಮಾಡೋದಿಲ್ಲ, ಒಮ್ಮೆ ಟ್ರೈ ಮಾಡ್ತೀನಿ. ಅಣ್ಣ, ಇದಿಲ್ಲಿ ನೀವು ಡೈಲಿ ಏನೋ ಮಾಡ್ತಿರಲ್ಲ, ಏನಣ್ಣ ಅದ?
ಲೇ ತಮ್ಮ, ನಿನ್ನೆ ಹೇಳಿದ ಪ್ರಪಂಚ ಐತೆ, ಒಮ್ಮೆ ಇದ್ರಾಗ ಇಳದ್ ನೋಡ, ನಿನಗೆ ಹೊರ ಬರಕ ಮನ್ಸಾಗೋದಿಲ್ಲ.
ಅಣ್ಣ, ಏನಾಗುದಿಲ್ಲಲ್ಲ ಅಣ್ಣ ಇದು?
ಲೇ ಏನಾಗೋದಿಲ್ಲ ಲೇ, ಹಿಡಿ ಕೈ ತಂಬಲ್. ಏ ಹಂಗಲ್ಲೇ ಅದ, ಬಾಯ್ಲಿ ಮುಂದೆ.
ಹೆಂಗಣ್ಣ?
ಯಾಕೋ?
ಅಣ್ಣ, ತಲಿ ದಿಮ್ಮನ ಆತಲ್ಲ ಅಣ್ಣ.
ಏನೇನು ಆಗೋದಿಲ್ಲ, ಆರಾಮಿರ್ತಿ.
ಅಣ್ಣ, ಮಸ್ತ್ ಅನ್ಸತೈತಿ.
ಲೇ ಇಷ್ಟಕ್ಕೆ ಹಂಗಂದ್ರೆ ಹೆಂಗ್ಲೇ? ಬಾ, ನಿನ್ ಕಡೆ ಒಂದು ಚಲೋ ಕಡೆ ಕರ್ಕೊಂಡು ಹೋಗ್ತೇನಂತ. ಹತ್ ಗಾಡಿ.
ನಡಿಯಣ್ಣ ಹೋಗೋಣ.
Hello Mark,
Yes boss.
ಮಾಲೆಲ್ಲ ಸರಿಯಾಗಿ ತಲುಪ್ತಾ ಇದೆಯಾ?
ಮಾಲೇನೋ ಬರ್ತಾ ಇದೆ ಬಾಸ್, ಆದ್ರೆ ನಂಗೆ ಸಾಲ್ತಾ ಇಲ್ಲ ಮಾಲು, ಇನ್ನೂ ಜಾಸ್ತಿ ಬೇಕಾಗತ್ತೆ.
ನಾನು ತರಿಸೋ ವ್ಯವಸ್ಥೆ ಮಾಡ್ತೀನಿ, ನೀನು ಹುಷಾರು ಪೊಲೀಸಿಂದ.
ಅವ್ರ ಚಿಂತೆ ನೀವು ಮಾಡಬೇಡಿ ಬಾಸ್, ಅದನ್ನೆಲ್ಲ ನಾನು ನೋಡ್ಕೋತೀನಿ.
Okay Mark, good luck.
Okay boss. ಯಾರೋ ಇವನು?
ಅಣ್ಣ, ಇವನು ನಮ್ಮ ಹೊಸ ಕ್ಯಾಂಡಿಡೇಟ್ ಇವನು.
ಏನೋ ನಿನ್ನ ಹೆಸರು?
ಅಣ್ಣ ವಿನೋದ್.
ದುಡ್ಡಿದ್ಯಾ?
ಅಣ್ಣ, ಇಷ್ಟೇ ಅಣ್ಣ ಇರೋದು.
ಇವಾಗ ಇಟ್ಕೋ, ನಾನು ಕೇಳ್ದಾಗ ಕೊಡುವಂತೆ.
ಹ್ಞೂ ಅಣ್ಣ.
ಬಾಯ್ಲಿ ತಗೋ ಇದನ್ನ.
ಅಣ್ಣ, ಏನ್ ಮಾಡ್ಬೇಕಣ್ಣ?
ಚುಚ್ಕೊಳ್ಳಲ್ಲ, ಚುಚ್ಕೊಳ, ಏನಾಗಲ್ಲ, ಚುಚ್ಕೋ.
ಏನೋ ಅದ?
ಏನಿಲ್ಲ.
ಏನು ವಿನಪ್ಪ, ಏನು ನಿನ್ನ ಆಕಾರ ಇದು? ಆ ವಿನು, ಯಾಕೆ ಹಿಂಗಾಗಿದ್ಯೋ ವಿನಪ್ಪ?
ಏ ಹ, ಹಂಗೆ
ವಿನು, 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 ದೇವ್ರೆ, ಏನ್ ಬಂತಪ್ಪ ನನ್ ಮಗಗಿಂತ ಗತಿ? ಯಾಕೆ ಹಿಂಗ್ ಮಾಡತ್ತಿ ದೇವ್ರೆ? ನನ್ ಮಗನ್ ನೀನೇ ಕಾಪಾಡ್ಬೇಕಪ್ಪ, ನನ್ ನೀನೇ ಕಾಪಾಡ್ಬೇಕು.
ಅಣ್ಣ, ಇನ್ನೊಂದು ಕೊಡೋಣ.
ತಗೊಳ, ಎಂಜಾಯ್ ಮಾಡೋ.
ಅಣ್ಣ, ಇವತ್ತು ರೊಕ್ಕ ಸಿಗ್ಲಿಲ್ಲ ಅಣ್ಣ, ಪ್ಲೀಸ್ ಮಾಲ್ ಕೊಡೋಣ.
ಏನು ದುಡ್ಡಿಲ್ವಾ? ಹೋಗಲ್ಲೇ ಗಂಡು, ದುಡ್ಡಿದ್ರೆ ಮಾತ್ರ ಮಾಲು, ಇಲ್ಲಾಂದ್ರೆ ಕೊಡಕ್ಕಾಗಲ್ಲ, ಹೋಗು.
ಅಣ್ಣ ಅಣ್ಣ ಎಲ್ಲಾದ್ರೂ ಅಡ್ಜಸ್ಟ್ ಮಾಡ್ಕೊಡ್ತೇನೆ ಅಣ್ಣ, ಪ್ಲೀಸ್ ಮಾಲ್ ಕೊಡೋಣ ಅಣ್ಣ.
ಏಯ್ ಆಗಲ್ಲೇ.
ಅಣ್ಣ ಅಣ್ಣ ಅಣ್ಣ
ಲೇ ಬೋಳಿ ಮಗನೇ, ಫ್ರೀಯಾಗಿ ಕೊಡಕ್ಕಿದೆ ಪ್ರಸಾದನ ಕೊಡಿದ್ಯಾ ನೀನ್ ಕೇಳಕ್ಕಾದಾಗೆಲ್ಲ ಕೊಡೋದಕ್ಕೆ? ಹೋಗಲೇ ನಿನ್ನ ಅಕ್ಕನ್, ಹೋಯ್ತಾರೋ.
ಅಣ್ಣ, ನೀ ಕೊಡ್ಲಿಲ್ಲ ಅಂದ್ರೆ ನಾನು ಸಾಯ್ತೇನಣ್ಣ, ನಂಗೆ ತಡ್ಕೊಳಕ ಆಗತ್ತಿಲ್ಲ ಅಣ್ಣ,
ಸಾತ್ರೆ ಸಾಯಿ, ನಿನ್ನ ಅಮ್ಮನ್, ದುಡ್ಡು ಕೊಟ್ರೆ ಮಾತ್ರ ಮಾಲು, ಇಲ್ಲಾಂದ್ರೆ ಕೊಡಕ್ಕಾಗಲ್ಲ, ಹೋಯ್ತಾರೋ.
ಪ್ಲೀಸ್ ಕೊಡೋಣ.
ನಿಮ್ಮಮ್ಮನ್ ಚಿನ್ನ ಸರ ತರದಲ್ವಾ ಕೊಡ್ತಾ ಇದ್ದೆ.
ಅಣ್ಣ, ಈ ಗುರು ಬಂಗಾರನೆಲ್ಲ ನಿನ್ ಕೈಯಾಗ ತಂದು ಕೊಟ್ಟಿನಣ್ಣ, ಮತ್ತೆ ಎಲ್ಲಿಂದ ತೊಂಬಂದ್ ಕೊಡ್ಲಣ್ಣ?
ಲೇ, ದುಡ್ಡಿಲ್ಲ ಅಂದ್ರೆ ಯಾಕ್ರೋ ಚಟ ಮಾಡ್ತೀರಾ? ಹಾ, ಚೆನ್ನಾಗಿ ದುಡಿದು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋ ವಯಸ್ಸಲ್ಲಿ ಏನಕ್ರ ಬೇಕು ನಿಮ್ಗೆ ಇದೆಲ್ಲ? ದುಡ್ಡು ಕೊಟ್ಟು ಮಾಲ್ ಕೊಡುವ ಅಂತ ಯಾಕ್ರ ನಮ್ ತಲೆ ತಿಂತೀರಾ? ಎಲ್ಲಾರ್ದು ಹೋಗ್ಬಿಟ್ಟು ಚಾಯ್ ಬರ್ದ ನಮಗೂ ನಿಮ್ಮಂತರ ಬೇಕು. ನಮ್ಮಂತರ ಬೆಲೆ ಬೀಳ್ಬೇಡಿ, ನನ್ನ ಮಕ್ಕಳ ಜೀವ ಏನು ಬಿಡ್ತೀವಿ ನಿಮ್ದು. ಏಯ್ ಮಾಡಬೇಡ್ರಲ್ಲ, ಚಟ ಮಾಡ್ಬೇಡ್ರಿ.
ಚ- ಚಟ ಕಟ್ ಕಲ್ಸೋ ಮಟ್ಟ ಕಲಿಸಿ ಈಗ ನಾಟಕ ಮಾಡ್ತೀರಾ? ನಾಟಕ ನೋಡ್ತೀರಾ?
ಏ ನೋಣ, ಏ ನೋಣ ರೀ ಆಂಟಿ, ನಿಮ್ ಇನ್ನೋಣಗ್ ಏನ ಆಗೈತ್ರಿ? ನಿಮ್ ಇನ್ನೋಣಗ್ ಏನ?
ವಿನು, ವಿನು, ವಿನಪ್ಪ ಹೇಳೋ, ವಿನಪ್ಪ, ವಿನಪ್ಪ ಹೇಳೋ, ವಿನಪ್ಪ ಏನಾಯ್ತೋ ನಿನ್ಗ? ವಿನಪ್ಪ ಹೇಳೋ, ವಿನು, ವಿನಪ್ಪ ಹೇಳೋ. ನಾನ್ ಕೆಲ್ಸಕ್ಕೆ ಸೇರಿ ನನ್ನ ನನ್ನ ಮಾರಾಣಿ ತರ ನೋಡ್ಕೋತೇನೆ ಅಂತ ಹೇಳಿದ್ದೆಲ್ಲೋ ವಿನ್ನು, ವಿನ್ನು ಹೇಳೋ ನನ್ ಮಗನೇ, ಹೇಳೋ ನನ್ನ ಹಡ್ದಪ್ಪ, ಹೇಳೋ ವಿನ್ನು. ನೀನ್ ನನ್ ದುಡ್ಡು ಸಾಕದ್ ಬೇಕಾಗಿಲ್ಲ, ನಾನು ಕೆಲ್ಸಕ್ಕೆ ಸೇರಿ ನಿನ್ನ ದುಡ್ಡು ಸಾಕ್ತೇನೆ, ಹೇಳೋ ವಿನ್ನು, ವಿನ್ನು ಹೇಳಪ್ಪ, ಹೇಳೋ ವಿನೋದ ಹೇಳೋ. ಈ ಹಾಳಾದ ಡ್ರಗ್ಸಿಗೆ ಬಿದ್ದು ನನ್ನ ಮಗ ದಾರಿ ಹೆಣವಾದ. ದಯವಿಟ್ಟು ನಿಮ್ ಕೈ ಮುಗಿತೀನಿ, ಯಾರು ನಿಮ್ಮ ತಂದೆ ತಾಯಿಗೆ ಯಾರು ದ್ರೋಹ ಮಾಡ್ಬೇಡ್ರಿ, ಅವ್ರು ಹೊಟ್ಟೆ ಉರಿಸ್ಬೇಡ್ರಪ್ಪ, ನಿಮ್ ಕೈ ಮುಗಿತೀನಿ.
ನೋಡ್ರಿ, ಹುಡುಗ ಎಂಥ ಚಲೋ ಇದ್ದ, ಹೆಂಗಾಗ್ಬಿಟ್ಟ. ಈ ಥರ ಆದ್ರೆ ತಂದೆ ತಾಯಿ ಏನು ಮಾಡಬೇಕು?
ರೀ ದುಷ್ಟ ಚಟಕ್ಕೆ ಬಿದ್ದು ಹೋಕ್ಕವು ತಮ್ಮ ಪಾಡಿಗೆ ತಾವು ಏನು ಮಾಡ್ಬೇಕು? ಅವ್ರ ಅಕ್ಕ ತಂಗ್ಯಾರ, ಅಣ್ಣ ತಮ್ಮರು, ತಂದೆ ತಾಯಿ ಏನು ಮಾಡ್ಬೇಕು? ಎಲ್ಲ ಹಾಳಾಗಿ ಹೋಕ್ಕವು ನೋಡ್ರಿ ತಾವು ತಾವು.
ಹ್ಞೂ.
ಚಟ ಚಟ್ಟ ಕಟ್ಟೋ ತನಕ.